ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹೆಂಬೆರಳ ಮಾರಮ್ಮ ದೇವಿಯ ದರ್ಶನ ಪಡೆದ ಶಾಸಕರು ಹೆಂಬೆರಳ ಗ್ರಾಮದ ರೈತರ ಹತ್ತಿ ಹೊಲಗಳಿಗೆ ಭೇಟಿ ನೀಡಿ ಹತ್ತಿ ಬೆಳೆಗಳು ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾಗಿದ್ದು ಸಂಬಂಧಪಟ್ಟ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕ ದೀಪಕ್ ಕುಲಕರ್ಣಿ, ತಹಶೀಲ್ದಾರ್ ಸುರೇಶ್ ವರ್ಮಾ ಮತ್ತು ತೋಟಗಾರಿಕಾ ಸಹಾಯಕ ಕೃಷಿ ನಿರ್ದೇಶಕ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳ ತಂಡದೊಂದಿಗೆ ಶಾಸಕರು ಮಳೆಗೆ ಹಾನಿಯಾದ ಹತ್ತಿ ಹೊಲಗಳನ್ನು ವೀಕ್ಷಣೆ ಮಾಡಿ ಪ್ರತಿಯೊಂದು ರೈತರ ಹೊಲಗಳನ್ನು ಬಿಡದಂತೆ ಅತಿವೃಷ್ಟಿಯಿಂದ ಹಾನಿಯಾಗಿರುವಂತಹ ಹೊಲಗಳನ್ನು ಖುದ್ದಾಗಿ ಪರಿಶೀಲನೆ ಮಾಡಿ ಹಳ್ಳದ ಪಕ್ಕದಲ್ಲಿರುವ ಭೂಮಿಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದಾವೆ ಮತ್ತು ನೀರು ನಿಂತು ಬೆಳೆಯು ಹಾನಿಯಾಗಿದೆ. ಗ್ರಾಮಗಳಲ್ಲಿ ಪ್ರತಿಯೊಬ್ಬ ರೈತರ ಹೊಲಗಳಿಗೆ ಬಿಡದೆ ಪ್ರತಿಯೊಬ್ಬ ರೈತನ ಹೊಲದ ಬೆಳೆಯನ್ನು ವೀಕ್ಷಣೆ ಮಾಡಿದರು. ಹಾಗೆ ಬೆಳೆ ಪರಿಹಾರವನ್ನು ಕೂಡ ನೀಡಲಾಗುವುದು ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಯಾವುದಾದ್ರು ರೈತರು ನನ್ನ ಹೊಲ ಮಾಡಿಲ್ಲ ಅಂತ ನನಗೆ ಒಂದು ಮಾಹಿತಿ ನೀಡಿದರೆ ನಾನು ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೇನೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಖಡಕ್ ಆಗಿ ಸೂಚನೆ ನೀಡಿದರು. ತಾವು ಖುದ್ದಾಗಿ ಪ್ರತಿಯೊಂದು ರೈತರ ಹೊಲವನ್ನು ಖುದ್ದಾಗಿ ಪರಿಶೀಲಿಸಿ ಬೆಳೆ ಹಾನಿಯಾಗಿರುವ ಬಗ್ಗೆ ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರಕ್ಕೆ ಸೂಕ್ತ ಮಾಹಿತಿ ನೀಡಬೇಕು ಅಂತ ಅಧಿಕಾರಿಗಳಿಗೆ ತಿಳಿಸಿದರು. ಸಂದರ್ಭದಲ್ಲಿ ರಾಯಚೂರು ತಹಶೀಲ್ದಾರ್ ಸುರೇಶ್ ವರ್ಮಾ, ದೀಪಕ್ ಕುಲಕರ್ಣಿ, ತೋಟಗಾರಿಕೆ ಅಧಿಕಾರಿ, ಕಂದಾಯ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳು ಮತ್ತು ಗ್ರಾಮದ ರೈತರುಗಳು ಮತ್ತು ಊರಿನ ಗುರು ಹಿರಿಯರು, ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಅಂದರೆ ಈ ಕಾಯಿಗಳೇನಾವಲ್ಲ ಅದು ಕೂಡ ಹೋಗ್ತಾ ಇರ್ತವೆ, ಒಂದೊಂದೊಂದೊಂದೊಂದೊಂದು ಮಾಡಿದ್ದಾರೆ. ಕೆಲವು ಎಲ್ಲಿ ಲಾಸಸ್ಗಳಾಗಿದೆ ನಮ್ಮ ಸರ್ಕಾರದಿಂದ 8,500 ಮತ್ತು ಕೇಂದ್ರ ಸರ್ಕಾರ NDRF norms ಪ್ರಕಾರ ಕೂಡ 8,500, ಒಟ್ಟು 17,000 ರೂಪಾಯಿಗಳನ್ನು ಎಕರೆಗೆ ಕೊಡ್ಬೇಕು ಹೆಕ್ಟೇರ್ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನು ಲಾಸಸ್ಗಳ ಮೇಲೆ ಅಧ್ಯಯನವನ್ನು ಮಾಡಿ ಅದನ್ನು ಸಂಪೂರ್ಣ ವರದಿಗಳು ಬಂದ ಮೇಲೆ ನಮ್ಮ ರೈತರಿಗೆ ಎಲ್ಲಿ ಲಾಸ್ ಆಗ್ತದೋ ಅದನ್ನು ಮಾಡುವಂಥದ್ದು. ಈಗ ಇಲ್ಲಿಗೆ ಏನಾದರೂ ಒರಪಾಗಿ ಸ್ವಲ್ಪ ಬಿಸಿಲಾಗಿ ಏನಾದರೂ ನಿಂತರೆ ಕೆಲವು ಸ್ವಲ್ಪ ಬೆಳೆಗಳನ್ನು ಉಳಿಯುವಂಥದ್ದು ಆಗ್ತದೆ. ಯಾಕಂದರೆ ಪ್ರಕೃತಿ ವಿಕೋಪಕ್ಕೆ ನಾವು ಯಾರು ಕೂಡ ಅಡ್ಡಿ ಇಲ್ಲ, ಭಗವಂತನ ಇಚ್ಛೆ ಅದು. ಹಾಗಾಗಿ ಇವತ್ತು ಏನು ನಾವು ಸಣ್ಣ ಸಹಾಯ ರೈತರಿಗೆ ಆಸರೆ ಸಹಾಯವನ್ನು ಮಾಡುವಂಥದ್ದಕ್ಕೆ ನಾವು ಸರ್ಕಾರದ ವತಿಯಿಂದ ಲಾಸ್ಗಳನ್ನು ಮಾಡುವಂಥದ್ದಕ್ಕೆ ಇವತ್ತು ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ರೈತರು ಕೂಡ ತಮ್ಮ ಏನು ಬೆಳೆದಂಥ ಹೊಲಗಳಲ್ಲಿ ಮತ್ತು ತಾವು ನಮ್ಮ ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಹೊಲದಲ್ಲಿದ್ದು ಅದನ್ನು ತೋರಿಸುವಂಥದ್ದು ಕೂಡ ಮಾಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೇನು ಅತಿವೃಷ್ಟಿಯಿಂದ ಭಾಳಷ್ಟು ಮಳೆಯಿಂದ ಹಲವಾರು ಗ್ರಾಮಗಳಲ್ಲಿ ಬೆಳೆದಂಥ ಹತ್ತಿ ಕ್ರಾಪಲ್ಲಿರ್ಬೋದು, ಏನು ಕಾಟನನ್ನು ಬೆಳೆದಂಥ ರೈತರು ಹಳ್ಳದಳ ದಂಡಿಗಿರ್ಬೋದು ಮತ್ತು ಬೇರೆ ಬೇರೆ ತಗ್ಗು ಪ್ರದೇಶದ ಹೊಲಗಳು ಇವತ್ತು ಸಂಪೂರ್ಣವಾಗಿ ಈ ಸ್ಥಿತಿಗಳನ್ನು ಆಗಿದೆ. ಹಾಗಾಗಿ ಬೆಳೆದು ಒಂದು ಎಕರೆಗೆ ಮಿನಿಮಮ್ 30-35 ಸಾವಿರ ರೂಪಾಯಿಗಳನ್ನು ರೈತರು ಇಲ್ಲಿವರೆಗೆ ಖರ್ಚಾಗಿರ್ತದೆ. ಹಾಗಾಗಿ ಅವ್ರಿಗೆ ಏನಿವತ್ತು ಕೈಗೆ ಬಂದು ತುತ್ತು ಬಾಯಿಗೆ ಬರುವ ಹಂತದಲ್ಲಿದ್ದಂಥ ಸಂದರ್ಭದಲ್ಲಿ, ಹತ್ತಿಯನ್ನು ತೆಗೆಯುವಂಥ ಸಂದರ್ಭದಲ್ಲಿ ಇವಾಗ ಏನು ಪ್ರಕೃತಿ ವಿಕೋಪದಿಂದ ಇವತ್ತು ಈ ಮಳೆಯಿಂದ ಹಾನಿಯಾಗಿದೆ. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ಅದನ್ನು ನಮ್ಮ ತಹಸೀಲ್ದಾರ್ ಅವರು ಮತ್ತು ಅಸಿಸ್ಟೆಂಟ್ ಕಮಿಷನರ್ AC ಅವರು, AD agriculture ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ಅಧಿಕಾರಿಗಳು ಈಗಾಗಲೇ ಸರ್ವೆಗಳನ್ನು ಪ್ರಾರಂಭಿಸಿದ್ದಾರೆ. ಎಲ್ಲಿ ಲಾಸಸ್ಗಳನ್ನಾಗಿದೆ ಅದನ್ನು ಏನು NDRF norms ಪ್ರಕಾರ ಏನು ಅವರಿಗೆ ಪರಿಹಾರಗಳನ್ನು ರೈತರಿಗೆ ಸಿಗಬೇಕು ಅದರ ಪ್ರಕಾರಕ್ಕೆ ಇವತ್ತು ಅದನ್ನು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ನಾನು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಶಾಸಕನಾಗಿ ನಾನು ಕೂಡ ಇವತ್ತು ಸುಮಾರು ಹಲವಾರು ಗ್ರಾಮಗಳನ್ನು ಬೆಳಗ್ಗೆಯಿಂದ ಇವತ್ತು.